ಇವತ್ತು ಚಾಮುಂಡಿ ದೇವಿಯ ದೇವರ ಸಾಂಗ್ ಹಾಡು ಹಾಡ್ತೀನಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ನೋಡು ನೋಡು ಕಣ್ಣಾರ ನಿಂತಿಯಳು, ನಗು ನಗುತ್ತಾ ಚಾಮುಂಡಿ ನಿಂತಿಯಳು. ನೋಡು ನೋಡು ಕಣ್ಣಾರ ನಿಂತಿಯಳು, ನಗು ನಗುತ್ತಾ ಚಾಮುಂಡಿ ನಿಂತಿಯಳು. ತಾಯಿಯ ಹೃದಯ ತಂದ ತುಂಬ ಮಮತೆಯಿಂದ, ಬಾಯಿಲ್ಲಿ ಓ ಕಂದ ಎನ್ನುತ್ತೀಯಳು, ಕೈ ಬೀಸಿ ಬಳಿಗ ನಮ್ಮ ಕರೆದಿಯಳು. ನೋಡು ನೋಡು ಕಣ್ಣಾರ ನಿಂತಿಯಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಮರ್ದಿನಿ ವೈಭವದ ಲೀಲೆ, ಧನುಜ ಸಂಹಾರಿಣಿ ತ್ರಿಭುವನದ ಪೋಷಿಣಿ ಶಂಕರನ ರಾಣಿಯು ಹೂಗಳ ಮೇಲೆ. ನೋಡು ನೋಡು ಕಣ್ಣಾರ ನಿಂತಿಯಳು, ನಗು ನಗುತ್ತಾ ಚಾಮುಂಡಿ ನಿಂತಿಯಳು. ತಾಯಿ ಹೃದಯ ತಂದ ತುಂಬ ಮಮತೆಯಿಂದ, ಬಾಯಿಲ್ಲಿ ಓ ಕಂದ ಎನ್ನುತ್ತೀಯಳು, ಕೈ ಬೀಸಿ ಬಲಿಗ ನಮ್ಮ ಕರೆದಿಯಳು. ನೋಡು ನೋಡು ಕಣ್ಣಾರ ನಿಂತಿಯಳು. ನಂಬಿರೋ ಭಕ್ತರ ರಕ್ಷೆಗಾಗಿ, ನಂಬಿದೆಯ ದುಷ್ಟರ ಶಿಕ್ಷೆಗಾಗಿ. ನಂಬಿರೋ ಭಕ್ತರ ರಕ್ಷೆಗಾಗಿ, ನಂಬಿದೆಯ ದುಷ್ಟರ ಶಿಕ್ಷೆಗಾಗಿ ನಿಂತಿಯವಳು ನೋಡಲೆ ಸುಲಭಾಸಿನಿಗಾಗಿ, ಕರ್ನಾಟಕ ಮಕ್ಕಳ ಹಿರಿದೇವಿಯಾಗಿ. ನೋಡು ನೋಡು ಕಣ್ಣಾರ ನಿಂತಿಯಳು, ನಗು ನಗುತ್ತಾ ಚಾಮುಂಡಿ ನಿಂತಿಯಳು. ನೋಡು ನೋಡು ಕಣ್ಣಾರ ನಿಂತಿಯಳು, ನಗು ನಗುತ್ತಾ ಚಾಮುಂಡಿ ನಿಂತಿಯಳು. ತಾಯಿ ಹೃದಯ ತಂದ ತುಂಬ ಮಮತೆಯಿಂದ, ಬಾಯಿಲ್ಲಿಯೋ ಕಂದ ಎನ್ನುತ್ತೀಯಳು, ಕೈ ಬೀಸಿ ಬಲಿಗ ನಮ ಕರೆದಿಯಳು. ನೋಡು ನೋಡು ಕಣ್ಣಾರ ನಿಂತಿಯಳು, ನಗು ನಗುತ್ತಾ ಚಾಮುಂಡಿ ನಿಂತಿಯಳು. ನೋಡು ನೋಡು ಕಣ್ಣಾರ ನಿಂತಿಯಳು, ನಗು ನಗುತ್ತಾ ಚಾಮುಂಡಿ ನಿಂತಿಯಳು. ನೋಡು ನೋಡು ಕಣ್ಣಾರ ನಿಂತಿಯಳು, ನಗು ನಗುತ್ತಾ ಚಾಮುಂಡಿ ನಿಂತಿಯಳು. Thank you so much.